ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭಸಂಭೂತೌ ತಂ ರಾಹುಂ ಪ್ರಣಮಾಮ್ಯಹಂ. ಮಕರ ರಾಶಿ. ಮಕರ ರಾಶಿಗೆ ಈ ಒಂದು ರಾಹುವಿನ ಚಲನೆ ನಿಮ್ಮ ರಾಶಿಯಿಂದ ದ್ವಿತೀಯ ಅಥವಾ ಧನಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ರಾಶಿಯಿಂದ ಎರಡನೇ ಮನೆ ಮಕರದಿಂದ ಕುಂಭ ಹತ್ತಿರದ ಎರಡನೇ ಪಕ್ಕದ ಮನೆ. ಹಾಗಾಗಿ ಅಲ್ಲಿ ದ್ವಿರ್ದ್ವಾದಶ ದೋಷ ಅಂತ ಎರಡು ಹನ್ನೆರಡರ ದೋಷ ನಿಮಗೆ ವ್ಯಕ್ತವಾಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಈ ಶನಿ ಮಹಾರಾಜರು ಪೂರಕವಾಗಿರೋದು ಒಂದು ರೀತಿಯ ಅಡ್ವಾಂಟೇಜ್. ನಾನು ಹೇಳ್ತೇನೆ ಆಗಲೇ, ಯಾವ ರಾಶಿಗೆ ಈ ನಾಲ್ಕು ದೀರ್ಘಚಾರಗಳು, ಉದಾಹರಣೆಗೆ ಗುರು, ಶನಿ, ರಾಹು, ಕೇತು, ಇದರಲ್ಲಿ ಯಾವುದೇ ಒಂದು ಗ್ರಹಗಳು ಒಂದು ನಿಮಗೆ ಪೂರಕವಾಗಿದ್ದರೆ ನೀವು ಅಷ್ಟು ಭಯ ಪಡಬೇಕಾಗಿಲ್ಲ. ಯಾರ್ಯಾರಿಗೆ ಯಾವುದೇ ಗ್ರಹಗಳು ಪೂರಕವಾಗಿಲ್ಲ, ಯಾವುದೇ ಗ್ರಹಗಳು ಅವರ ಒಂದು ಪರವಾಗಿಲ್ಲ ಅಂಥವ್ರು ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಮಕರ ರಾಶಿಯವರಿಗೆ ಅಂಥ ಒಂದು ತುಂಬ ಭಯ ಆತಂಕನೂ ಬೇಕಾಗಿಲ್ಲ. ನಿಮಗೆ ಕೆಲವೊಂದು ಸಾಂಕೇತಿಕವಾಗಿ ಕೆಲವೊಂದು ವಿಚಾರ ಮುನ್ನೆಚ್ಚರಿಕೆ ಬೇಕು ಅಷ್ಟೇ ಹೊರತು ನಿಮಗೆ ದಿಢೀರಾಗಿ ಏನೋ ಅಡ್ಡ ಪರಿಣಾಮಗಳಾಗೋದಿಲ್ಲ, ಅದು ತುಂಬ ಕಂಟಕಗಳು ಅಂಥದ್ದೇನು ಬರೋದಿಲ್ಲ. ಇಲ್ಲಿ ವಿಶೇಷವಾಗಿ ಧನಸ್ಥಾನದಲ್ಲಿ ಇರಬಂದಂತಹ ರಾಹುವಿಂದಾಗಿ ನಿಮಗೆ ಹಣಕಾಸಿನ ಮೇಲೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣವನ್ನು ನೀರಿನಂತೆ ಖರ್ಚು ಮಾಡಬೇಡಿ. ಯಾವುದೇ ಒಂದು ರೂಪಾಯಿಯನ್ನು ಸಹ ನೀವು ಕಳ್ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಯಾರದೋ ಮಾತು ನಂಬಿ ಹೂಡಿಕೆ ಮಾಡೋದು, ಯಾರೋ ಒಂದು ಆಮಿಷ ಒಡ್ಡಿದ್ರಂತ ಅಲ್ಲಿ ನಿಮಗೂ ಅದನ್ನು ಇನ್ವೆಸ್ಟ್ ಮಾಡೋದು, ಅಥವಾ ಯಾರೋ ಒಂದು ಸುಳ್ಳು ಕಾರಣ ಹೇಳಿ ನಿಮ್ಮಿಂದ ಹಣವನ್ನು ಪೀಕುವಂಥದ್ದು, ಅಥವಾ ಯಾವುದೇ ಒಂದು ಊಹನಾತ್ಮಕ ಒಂದು ಯಾವುದೇ ಭೂಮಿಗೆ ಅಂದರೆ ಯಾವುದೋ ಒಂದು ನೀವು ಸ್ಕೆಚ್ ಅಷ್ಟೇ ನೋಡಿರ್ತಾರೆ, ಅವರು ಆನ್ಲೈನಲ್ಲಿ ಯಾವುದೋ ಒಂದು ಫೋಟೋ ನೋಡಿ ಅಲ್ಲಿ ಅದಕ್ಕೆ ನೀವು ಆ ಸೈಟನ್ನು ಬುಕ್ ಮಾಡೋದು, ಇದೆಲ್ಲ ನಡೀತೇವೆ ನೋಡ್ತೇವೆ. ಅಥವಾ ಒಂದೇ ಸೈಟನ್ನು ಈಗ ಹತ್ತು ಜನರಿಗೆ ಸೇಲ್ ಮಾಡಿದ ಘಟನೆ ಸಹ ನಾವು ನಮ್ಮ ಕಣ್ಣ ಮುಂದೆ ಇದೆ. ಅಂತಹ ಒಂದು ಮೋಸಗಳಿಗೆ, ಆಮಿಷಗಳಿಗೆ, ವಂಚನೆಗಳಿಗೆ ನೀವು ಬಲಿ ಪಶು ಆಗುವಂಥ ಸಾಧ್ಯತೆ ಬರುತ್ತೆ. ಅದು ನಿಮ್ಮದೇ ಓವರ್ ಕಾನ್ಫಿಡೆನ್ಸಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇಲ್ಲಿ ಈ ರಾಹು ಬಂದಾಗ ನಿಮ್ಮಲ್ಲಿ ಆ ಹಣದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡುವಾಗ, ಪರ್ಚೇಸ್ ಮಾಡುವಾಗ, ಕೊಡುಕೊಳ್ಳುವಾಗ, ಹಣವನ್ನು ಸಾಲ ಕೊಡುವಾಗ, ಸಾಲ ಪಡೆಯುವಾಗ ತುಂಬ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಅದರ ಒಂದು ಸತ್ಯ ಅಸತ್ಯತೆ, ಜೊತೆ ಅದರ ಮತ್ತು ಅಗತ್ಯ ಅನಗತ್ಯದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿಕೊಂಡು ಸಾವಧಾನವಾಗಿ ಮಾಡಬೇಕು. ಒಟ್ಟಾರೆಯಾಗಿ ನೀವು ಅರ್ಜೆಂಟಲ್ಲಿ ಧುಮುಕೋದಾಗಲಿ, ಅರ್ಜೆಂಟಲ್ಲಿ ಅದರೆಲ್ಲ ಬಗ್ಗೆ ನೀವು ನಿರ್ಧಾರ ತೆಗೆದುಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ವೈಯಕ್ತಿಕ ವಿಚಾರ, ಆರ್ಥಿಕ ವಿಚಾರ, ಕೌಟುಂಬಿಕ ವಿಚಾರದಲ್ಲ ಇಂಥ ಒಂದು ಪ್ರಮೇಯಗಳು ಎದುರಾಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ಕೆಲವೊಮ್ಮೆ ಈ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ವ್ರತ ಸಂಚಾರ ಆಗುತ್ತೆ. ಅಂದರೆ ಅದರ ಒಂದು ಹಿನ್ನೆಲೆಯನ್ನು ತಿಳಿದುಕೊಳ್ಳದೆ ನೀವು ಅದಕ್ಕೆ ಪ್ರಯತ್ನ ಮಾಡ್ತಾಯಿದ್ರೆ, ಅಥವಾ ಅದನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು ಅದನ್ನು ಮಾಡದೆ ನೀವು ಮಧ್ಯದಿಂದ ಪ್ರಾರಂಭ ಮಾಡಲಿಕ್ಕೆ ನೋಡ್ತೀರ, ಅವೆಲ್ಲ ನಿಮಗೆ ವ್ರತ ಸಂಚಾರ, ಅಲೆದಾಟಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಇಂತಹ ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಜೊತೆಗೆ ಅನುಭವಿಗಳ ಒಂದು ಅನುಭವವನ್ನು ಪಡೆದುಕೊಳ್ಳಿ. ಯಾಕಂದರೆ ಎಲ್ಲ ವಿಚಾರವನ್ನು ಎಲ್ಲ ತಿಳ್ಕೊಂಡು ಯಾರೂ ಇಲ್ಲ ಭೂಮಿಯಲ್ಲಿ, ಪ್ರತಿಯೊಬ್ಬರಿಗೂ ಒಂದು ಸೀಮಿತವಾದ ವಿಚಾರ ಅಷ್ಟೇ ಗೊತ್ತು. ಎಲ್ಲ ಕೆಲವರು ಕೆಲವೊಂದು ವಿಚಾರದಲ್ಲಿ ಮಾತ್ರ ಎಕ್ಸ್ಪರ್ಟ್ ಇರ್ತಾರೆ. ಹಾಗಾಗಿ ಆ ಒಂದು ಎಕ್ಸ್ಪರ್ಟ್ಗಳ ಅಡ್ವೈಸನ್ನು ಅಥವಾ ಯಾರೋ ಪರಿಣಿತರ ಒಂದು ಸಲಹೆಯನ್ನು ಅಥವಾ ಕೆಲವು ಹಿರಿಯರ ಅಥವಾ ಗುರುಗಳ ಇಂತಹದಿಗಳ ಒಂದು ಮಾರ್ಗದರ್ಶನವನ್ನು ಖಂಡಿತ ಪಡೆಯಬೇಕಾಗುತ್ತೆ. ಹಾಗಾಗಿ ನೀವು ನಿಮ್ಮದೇ ಒಂದು ಸ್ವಂತ ನಿರ್ಧಾರ ತೆಗೆದುಕೊಂಡು ನಿಮ್ಮದೇ ಒಂದು ಅಹಮನ್ನು ಮೆರೆದರೆ ಅಲ್ಲಿ ಕೆಲವೊಮ್ಮೆ ರಾಹುವಿನಿಂದ ನಿಮ್ಮ ಒಂದು ಅಹಂಗೆ ಭಂಗ ಆಗ್ಬೋದು, ಅಥವಾ ಅದರಿಂದ ನಿಮಗೆ ಕಷ್ಟ ನಷ್ಟಗಳಾಗ್ಬೋದು, ಅಥವಾ ನೀವು ಯಾವುದೇ ರೀತಿಯ ಸಂಚಿಗೆ ಬಲಿ ಆಗ್ಬೋದು. ಇಂಥ ಒಂದು ಘಟನೆಗಳು ರಾಹುವಿನಿಂದ ಆಗ್ಬೋದಾಗಿದೆ. ಹಾಗಾಗಿ ಆತನ ಒಂದು ಮಾಯೆ, ರಾಹುವಿನ ಮಾಯೆ ನಿಮಗೆ ಬೇರೆ ಬೇರೆ ರೀತಿಯ ಮಾಯಾ ಮೋಹದ ಮೇಲೆ ಸ್ವಲ್ಪ ಪರಿಣಾಮ ಬೀರ್ಬೋದು. ಹಾಗಾಗಿ ಇವೆಲ್ಲ ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಈ ಕಾಲದಲ್ಲಿ ಕಲಹ ಮತ್ತು ಮಾತಿನ ಚಕಮಕಿಗೆ ಸಹ ರಾಹು ಕಾರಣ ಆಗ್ಬೋದು. ಮಾತಿನಿಂದ ನೀವು ಇನ್ನಿತರ ಜೊತೆ ಕಲಹ ಮಾಡೋದು, ಇನ್ನಿತರ ಜೊತೆ ವಾಗ್ವಾದ ಮಾಡೋದು, ಅಥವಾ ಇನ್ನಿತರನ್ನ ಹೀಯಾಳಿಸೋದು, ನಿಂದಿಸೋದು ಮುಂತಾದ ಭಾವನೆಗಳು ಬರ್ಬೋದು. ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿದರೆ ಹೆಚ್ಚಿನ ಏನು ಅಡ್ಡ ಪರಿಣಾಮಗಳಿಲ್ಲ. ಆದರೆ ನಿಮ್ಮದೇ ಕೆಲವೊಮ್ಮೆ ಸ್ವಯಂಕೃತ ಅಪರಾಧ ಮಾಡೋದ್ರಿಂದ ನೀವು ಅದನ್ನು ತೊಂದರೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇದೆ. ಆ ಬಗ್ಗೆ ಸ್ವಲ್ಪ ರಾಹುವಿನ ಮಾಯೆ ಮೋಹದ ಬಗ್ಗೆ ಮಕರ ರಾಶಿಯವರಿಗೆ ಎಚ್ಚರಿಕೆ ಹಚ್ಚಬೇಕು. ಕೊನೆಗೆ ಹೇಳತಕ್ಕಂಥ ರಾಹುವಿಗೆ ಅಥವಾ ದೇವರಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳಬೇಕಾಗತ್ತೆ ಈ ಮಕರ ರಾಶಿಯವರು. ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲನೇ ಆದ್ಯ ದೇವತೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು. ಸುಬ್ರಹ್ಮಣ್ಯ ಸ್ತೋತ್ರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು, ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲೆಲ್ಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ. ಹೆಚ್ಚೇನು ಕಷ್ಟಪಡಬೇಕಲ್ಲ, ಮೊದಲೆಲ್ಲ ಪುಸ್ತಕ ಹುಡುಕಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ. ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ. ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು, ಸ್ತೋತ್ರವನ್ನು ಅನುಷ್ಠಾನ ಮಾಡಿ. ನಾಗರಾಜರು, ನಾಗಪ್ಪ, ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ. ಹಾಗೆ ರಾಹು ಸರ್ಪ ಆಕೃತಿ ಅಂತ ಹೇಳ್ತಾರೆ. ಹಾಗೆ ರಾಹುಗಳು ಸರ್ಪಗಳಿಗೆ ಮತ್ತು ರಾಹುಗಳಿಗೆ ಬಹಳ ರಾಹುವಿಗೆ ಬಹಳ ನಂಟಿದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ, ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು, ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು, ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ, ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಅಥವಾ ಪಂಚಮಿ, ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು. ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ. ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದಂದರೆ ಯಾವ ದೇವತೆಯನ್ನು ಮಾಡುವುದಂದರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು. ಗಣೇಶನ ಮತ್ತು ಅಮ್ಮನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ. ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದಿಲ್ಲ, ಅಂತಹ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು, ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು. ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು. ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದಾರೆ. ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ, ನರಸಿಂಹ ಸ್ತೋತ್ರ, ನರಸಿಂಹನ ಶ್ಲೋಕ, ನರಸಿಂಹ ಕವಚ, ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ. ಅದನ್ನು ಸಹ ನರಸಿಂಹ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು. ಇನ್ನು ಅಮ್ಮನವರು ದೇವಿ ಅಂತ ಹೇಳ್ತೇನೆ, ಅಲ್ಲಿ ದುರ್ಗಾ ದೇವಿ, ಯಲ್ಲಮ್ಮ ದೇವಿ, ರೇಣುಕಾ ದೇವಿ, ಬನಶಂಕರಿ ಅಮ್ಮ, ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಅಮ್ಮನವರ ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹು ದೋಷಗಳ ನಿವಾರಣೆಗೆ ಸಹಾಯಕ ಆಗುತ್ತೆ. ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು, ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ, ನರಸಿಂಹ, ಗಣೇಶ, ದೇವಿ, ವೀರಭದ್ರೇಶ್ವರ, ಮುನೇಶ್ವರ ಅಂತಾದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ. ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ. ಅಂಥ ದೇವಾಲಯಗಳು ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥ ಯಾವುದೇ ದೇವರ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ. ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ. ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಗ್ರಹಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು. ಅಥವಾ ರಾಹು, ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೇಳೆ ಅಂತ ಹೇಳ್ತಾರೆ. ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೇಳೆ, ಹಾಗೆ ಉದ್ದು, ಉದ್ದಿನ ಬೇಳೆ, ಉದ್ದಿನ ಬೇಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು. ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ, ಅದು ಇಡ್ಲಿ ಅಂತ ಮಾಡ್ತಾರೆ, ಜಹಾಂಗೀರನ್ನು ಮಾಡ್ತಾರೆ. ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ. ಅಂತಹ ಖಾದ್ಯಗಳನ್ನು ಅನಾಥರಿಗೆ, ಬಡಬಗ್ಗರಿಗೆ, ಆಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ. ಅದೇ ರೀತಿ ನವಗ್ರಹಗಳ ಒಂಬತ್ತು ಧಾನ್ಯಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಬೇಳೆಯನ್ನು ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು. ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ರೀತಿಯ ಆಧುನಿಕ ಸೌಲಭ್ಯಗಳಿಗೆ ಕಾರಕನು. ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ. ಯಾರಿಗೆ ಇದರ ಅಗತ್ಯತೆ ಇದೆ, ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂತಾದ ಸೇವಾ ಸಂಸ್ಥೆಗಳಿಗೆ, ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳನ್ನು ಸಹ ಕೊಡ್ಬೋದಾಗಿದೆ. ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ. ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು. ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ. ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು. ಹಾಗಾಗಿ ಅಂಥದ್ದೆಲ್ಲ ಆ ಮಾಯಾ ಛಾಯಾರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ. ಇವೆಲ್ಲವೂ ದಾನ ಧರ್ಮದ ಮಾರ್ಗದ. ಇನ್ನು ರಾಹುವಿನದ್ದೇ ಶ್ಲೋಕಗಳು ಆಗಲೇ ಆರಂಭದಲ್ಲಿ ಹೇಳಿದೆ ನಾನು. ರಾಹುವಿನ ವೇದವ್ಯಾಸ ಭಗವಾನ್ ರಹಿತವಾದಂಥ ಪ್ರಸಿದ್ಧವಾದ ಶ್ಲೋಕ ಇರುತ್ತೆ. ನವಗ್ರಹಗಳ ಸ್ತೋತ್ರದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನೀವು ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದು ರಾಹುವಿನ ಸರಳವಾದ ವೇದವ್ಯಾಸ ಭಗವಾನ್ ರಚಿತವಾದಂಥ ಶ್ಲೋಕ. ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿದರೆ, ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ. ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ. ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕಾದ್ರೆ. ಮಹಾಶಿರ ಮಹಾವಕ್ತ್ರೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾಹರತು ಮೇ ಶಿಖಿಹಿ.
ಆತನ ಒಂದು ರೂಪವನ್ನು ಅದರಲ್ಲಿ ವರ್ಣನೆ ಮಾಡ್ತಾರೆ. ಮಹಾಶಿರ ಮಹಾವಕ್ತೃ, ಆತನ ಅಂದರೆ ಶಿರೋಭಾಗವು ಬಹಳ ಒಂದು ಅಗಾಧವಾಗಿರುತ್ತೆ. ಮಹಾವಕ್ತೃ ಅಂದರೆ ಆತನ ಬಾಯಿಯು ಬಹಳ ಅಗಲವಾಗಿರುವಂಥದ್ದು. ಹಾಗೆ ದೀರ್ಘದಂಷ್ಟ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರ್ತವೆ. ಮಹಾಬಲ, ಆತನು ಬಹಳ ಬಲಶಾಲಿಯಾಗಿದ್ದಾನೆ. ಆತನು ಊರ್ಧ್ವಕೇಶಶ್ಚ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ, ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ. ಅಂಥ ಒಂದು ರಾಹುವೇ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಹೇಳಿ ಆ ಸಿಂಹಿಕೆ ಎಂಬ ಪುತ್ರ ಆಗಿರ್ತಾನೆ. ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ. ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು. ಆಸಕ್ತಿ ನೂರೆಂಟು ಬಾರಿ ಹೇಳ್ಬೋದು. ಮಹಾಶಿರ ಮಹಾವಕ್ತ್ರೋ ದೀರ್ಘದಂಷ್ಟ್ರೋ ಮಹಾಬಲಃ ಆತನುಶ್ಚೋರ್ಧ್ವಕೇಶಶ್ಚ ಪೀಡಾ ಹರತು ಮೇ ಶಿಖಿಃ ಅಂತ ಇಂಥ ಒಂದು ರಾಹುವಿನ ಪೀಡಾಪರಿಹಾರ ಶ್ಲೋಕವನ್ನು ಹೇಳುವಂಥದ್ದು. ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ. ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು. ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ, ಅದನ್ನು ನೀವು ಈ ಥರ ಪಠನೆ ಮಾಡೋದು. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. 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 ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು, ಎಂಟು, ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಅದನ್ನು ಪಠನೆ ಮಾಡೋದ್ರಿಂದಲೂ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದ್ದೇನೆ. ರಾಹುವಿನ ಒಂದು ದೋಷ ಯಾರು ಭಯ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯಕರವಾದ ಜೀವನ ಶೈಲಿ, ಮನಸ್ಸನ್ನು ಪ್ರಸನ್ನವಾಗಿಡೋದು, ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಟುಕೊಳ್ಳುವಂಥದ್ದು, ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ, ಅಂದರೆ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ. ಹಾಗಾಗಿ ಸುಬ್ರಹ್ಮಣ್ಯ, ಗಣೇಶ, ದೇವಿ, ಅಮ್ಮನವರು, ನಾಗ ಅಥವಾ ವೀರಭದ್ರೇಶ್ವರ, ಮನೇಶ್ವರ, ಕಾಲಭೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು. ಅಥವಾ ಯಾರಿಗೆ ಕೇವಲ ಒಂದು ಏಕದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ, ಉದಾಹರಣೆಗೆ ಶಿವನ ಭಕ್ತರಿರ್ತಾರೆ, ಅವರು ಶಿವನನ್ನೇ ಭಕ್ತಿ ಮಾಡಿ ಏನೂ ಅದರಲ್ಲಿ ತೊಂದರೆಗಳಿಲ್ಲ. ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ. ಕೆಲವರು ಕೇವಲ ನಾರಾಯಣನ್ನೇ ನಂಬ್ತಾರೆ, ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ, ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ. ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು, ತೊಂದರೆಗಳು, ಬಾಧೆಗಳು ಬಾರದಲ್ಲಿ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಮತ್ತೊಮ್ಮೆ ಧನ್ಯವಾದಗಳು. ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ. ನಮಗೆಲ್ಲರಿಗೂ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.